ನಮಸ್ತೆ ಫ್ರೆಂಡ್ಸ್, ಮತ್ತೆ ನಾನು ಯೂಟ್ಯೂಬ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಕೆಲವು ಕಾರಣಾಂತರಗಳಿಂದ ನಾನು ವಿಡಿಯೋನ ಹಾಕೋದಕ್ಕಾಗಲಿಲ್ಲ, ಈಗ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನಾನು ಮಾಡ್ತಾ ಇರುವಂತಹ ವಿಡಿಯೋದಲ್ಲಿ ಸಣ್ಣ ಕತೆಗಳು ಅನ್ನುವಂತಹ ಒಂದು ಪ್ಲೇ ಲಿಸ್ಟ್ ಇತ್ತು. ಸಣ್ಣ ಕತೆಗಳು ಅಂತ ಅಂದರೆ ನಾನು ಜಿ ಎಚ್ ನಾಯಕ ಅವರು ಸಂಪಾದಿಸಿರುವಂಥ ಕನ್ನಡ ಸಣ್ಣ ಕತೆಗಳು ಅನ್ನುವಂತಹ ಒಂದು ಪುಸ್ತಕದಲ್ಲಿ ಇರುವಂತಹ ಕತೆಗಳನ್ನು ಇದನ್ನು ಪಿ ಯು ಸಿ ಎಕ್ಸಾಮ್ಗೆ ಕಾಲ್ ಮಾಡಿದಾಗ ಈ ಒಂದು ಪುಸ್ತಕದಲ್ಲಿರುವಂತಹ ಒಂದು ಕತೆಗಳ ಬಗ್ಗೆ ಕೇಳಿದರು. ಸುಮಾರು ಇಪ್ಪತ್ತೈದು ಕತೆಗಳು ಈ ಒಂದು ಪುಸ್ತಕದಲ್ಲಿದೆ. ಅದರಲ್ಲಿ ನಾನು ಈ ಒಂದು ಜಿ ಎಚ್ ನಾಯಕ ಅವರು ಬರೆದಿರುವಂತಹ ಕತೆಗಳಲ್ಲಿ ಏನು ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾರೋ ಆ ಮಾ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಈಗ ನಾನು ತಿಳಿಸ್ತಾ ಇರುವಂತಹ ಕತೆ ಹದಿನೈದನೇ ಕತೆ ಕ್ಲಿಪ್ ಜಾಯಿಂಟ್ ಅನ್ನುವಂಥದ್ದು ಯು ಆರ್ ಅನಂತಮೂರ್ತಿಯವರು ಬರೆದಂತಹ ಒಂದು ಕತೆ. ಇದರಲ್ಲಿ ನಾನು ಆಗಲೇ ಭಾಗ ಒಂದರಲ್ಲಿ ಸ್ವಲ್ಪ ಒಂದು ಮಾಹಿತಿಯನ್ನು ತಿಳಿಸಿದ್ದೆ. ಇಲ್ಲಿ ಈ ಒಂದು ಕ್ಲಿಪ್ ಜಾಯಿಂಟ್ ಅನ್ನುವಂತಹ ಕಥೆಯಲ್ಲಿ ಬರುವಂತಹ ಒಂದು ನಾಯಕ ಕೇಶವ ಅಂತ ಹೇಳಿ ಅವನು ಲಂಡನ್ನಿಗೆ ಹೋಗಿರ್ತಾನೆ. ಅಲ್ಲಿ ಲಂಡನ್ನು ಮತ್ತು ತನ್ನ ಒಂದು ಮನೆಯ ಒಂದು ವಾತಾವರಣ ಎರಡನ್ನೂ ಕೂಡ ಇಲ್ಲಿ ಒಂದೇ ಸೂರು ಒಂದು ಸೂರಿನಡಿಯಲ್ಲಿ ನೆನಪಿಸುವಂತಹ ಪ್ರಯತ್ನವನ್ನು ನಮಗೆ ಇಲ್ಲಿ ಯು ಆರ್ ಅನಂತಮೂರ್ತಿಯವರು ಮಾಡಿಕೊಡ್ತಾರೆ. ಯು ಆರ್ ಅನಂತಮೂರ್ತಿಯವರು ಈ ಲಂಡನ್ನಲ್ಲಿರುವಂತಹ ಕೇಶವ ತನ್ನ ಮನೆಯ ಪರಿಸ್ಥಿತಿ ಹೇಗಿರಬಹುದು ಅನ್ನುವಂತಹ ಮಾಹಿತಿಯನ್ನು ಕೂಡ ನಮಗೆ ಈ ಒಂದು ಕಥೆಯಲ್ಲಿ ತಿಳಿಸ್ತಾ ಹೋಗ್ತಾರೆ. ನಾನು ಭಾಗ ಒಂದರಲ್ಲಿ ಈಗಾಗಲೇ ಸ್ವಲ್ಪ ಮಾಹಿತಿಯನ್ನು ತಿಳಿಸಿದ್ದೀನಿ. ಭಾಗ ಒಂದರಲ್ಲಿ ಇನ್ನೂ ಸ್ವಲ್ಪ ಉಳಿದಂತಹ ಮಾಹಿತಿಯನ್ನು ಈ ಒಂದು ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಪ್ರತಿದಿನ ನಿತ್ಯ ಒಂದೊಂದು ವಿಡಿಯೋವನ್ನು ಹಾಕ್ತೀನಿ. ಈಗ ಸಣ್ಣ ಕಥೆಗಳು ಪೂರ್ಣವಾಗಿ ಇಪ್ಪತ್ತೈದು ಕಥೆಗಳನ್ನು ಪೂರೈಸಿ ನಂತರ ನಾನು ಮತ್ತೆ ಕೆ ಸೆಟ್ ಮತ್ತು ನೆಟ್ಟು ಪರೀಕ್ಷೆಗೆ ಸಂಬಂಧಿಸಿದಂತಹ ಒಂದು ಏನು ಸಿಲಬಸ್ ಇದೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನಾನು ಓದಿದಂತಹ ಕೆ ಸೆಟ್ ನೆಟ್ಗೆ ಯಾವ ಪರೀಕ್ಷೆಗಳಲ್ಲಿ ಯಾವ ಒಂದು ಅಂಕವನ್ನು ತೆಗೆಯೋದಕ್ಕೆ ಸೂಕ್ತ ಆಯಿತು, ಮತ್ತು ನಾನು ಒಂದೇ ಬಾರಿಗೆ ಕೆ ಸೆಟ್ಟು ಮತ್ತು ನೆಟ್ಟು ಎರಡನ್ನೂ ಕೂಡ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅದಕ್ಕೆ ಯಾವ ರೀತಿಯಾದ ಅಧ್ಯಯನವನ್ನು ಮಾಡಿದೆ ಅನ್ನೋದನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ತಮ್ಮ ಒಂದು ಓದಿನ ನಿರಂತರತೆಯನ್ನು ಉಳಿಸ್ಕೊಳ್ಳಿ. ಏಕೆ ಅಂದರೆ ಇದು ಒಂದಾದ ಮೇಲೆ ಒಂದು ಓದಿದ್ರೆ ನಿಮಗೆ ನೆನಪಲ್ಲಿ ಉಳಿಯೋದಕ್ಕೆ ಸಾಧ್ಯ. ಹಾಗಾಗಿ ನೀವು ಯಾವುದಾದ್ರೂ ಕೆಲಸ ಮಾಡ್ತಾ, ಟ್ರಾವೆಲ್ ಮಾಡ್ತಾ ಅಥವಾ ಮನೆಯಲ್ಲೇ ಏನಾದರೂ ಕೆಲಸ ಮಾಡುವಾಗ ಈ ಕತೆಗಳನ್ನು ಹಾಕ್ಕೊಂಡು ಕೇಳಿ. ಈ ಕತೆಗಳಲ್ಲಿ ಬರುವಂಥ ಪಾತ್ರಗಳು, ಊರುಗಳಾಗಿರ್ಬೋದು, ಕೆಲವು ಸಂದರ್ಭಗಳು ನಮಗೆ ಪ್ರಶ್ನೆಗಳಾಗುವಂತಹ ಸಂದರ್ಭ ಇರುತ್ತೆ. ಹಾಗಾಗಿ ನೀವು ಈ ಕತೆಗಳನ್ನು ಬಳಸ್ಕೊಳ್ಬೋದು. ಓದೋದಕ್ಕಾಗಲಿಲ್ಲ, ಆ ಪುಸ್ತಕ ಸಿಕ್ಕಿಲ್ಲ ಅನ್ನೋರಿಗೆ ಇದು ಉಪಯೋಗ ಆಗಲಿ ಅಂತ ಹೇಳಿ ನಾನು ಈ ಕತೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈಗ ಪ್ರಾರಂಭ ಮಾಡ್ತೀನಿ ಕ್ಲಿಪ್ ಜಾಯಿಂಟ್ನ ಮುಂದುವರಿದ ಭಾಗ.
ಇಲ್ಲಿ ಕ್ಲಿಪ್ ಜಾಯಿಂಟ್ ಮದ ನಲ್ಲಿ ಬರುವಂತಹ ಕೇಶವ ಅನ್ನುವಂತಹ ಒಬ್ಬ ನಾಯಕ ಏನಿದ್ದಾನೆ, ಅವನು ಸ್ಟುವಾರ್ಟ್ ಅನ್ನುವಂತಹ ಒಬ್ಬ ವ್ಯಕ್ತಿಯ ಜೊತೆ ಲಂಡನ್ನಲ್ಲಿ ತನ್ನ ಒಂದು ವೃತ್ತಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿದ್ದಾದರೂ ಕೂಡ ಅವನೂರಲ್ಲಿರುವಂತಹ ಕೆಲವು ತಾಯಿ ಆಗಿರ್ಬೋದು, ತಂಗಿಯಂದಿರಾಗಿರ್ಬೋದು, ತಮ್ಮಂದಿರು, ಇವರ ಒಂದು ನೆನಪು ಅವನಿಗೆ ಕಾಡ್ತಾ ಇರುತ್ತೆ. ಅದನ್ನು ನೆನೆಸ್ಕೊಳ್ತಾ ಇದ್ದಾನೆ. ಇಲ್ಲಿ ಸ್ಟುವಾರ್ಟು ತ ಮೋ ಏನು ಮಾಡ್ತಾನೆ, ಅವನಿಗೆ ಕಡ್ಡಿಗೀರಿ ಸಿಗರೇಟನ್ನು ಹತ್ತಿಸೋದಕ್ಕೆ ಹೋಗ್ತಾನೆ. ಆ ಸಿಗರೇಟನ್ನು ಹತ್ತಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಇವನಿಗೆ, ಕೇಶವನಿಗೆ ತನ್ನ ಹಿಂದಿನ ನೆನಪಾಗುತ್ತೆ. ಏನಂದರೆ, ಅಮ್ಮ ಹೇಳ್ದಾಗೆ ಕೇಳಿ ಸ್ವಂತ ಅಕ್ಕನ ಮಗಳು ಭಾಗೀರಥಿಯನ್ನು ಮದುವೆ ಆಗಿ ನಾಲ್ಕು ತಂಗಿಯರಿಗೂ ವರ ಹುಡುಕಿ ಮದುವೆ ಮಾಡಿಸಿ ಆದ ಸಾಲವನ್ನು ಟ್ಯೂಷನ್ನಿನಿಂದ ಪರೀಕ್ಷೆ ಹಣದಿಂದ ತೀರಿಸಿ ಪ್ರಜಾಯ್ ಗೃಹ ಮೇದಿನಂ ಎಂದು ಭಾಗೀರಥಿಯಿಂದ ಸುಪುತ್ರರನ್ನು ಪಡೆದು ತತ್ ಅದು ಜೀವನ ಅಲ್ಲ ಅಂತ ಅಂದ್ಕೊಂಡು ಅಮ್ಮನ ಮೇಲೆ ರೇಗ್ತಾ, ತಮ್ಮಂದಿರ ಜೊತೆ ಕಾದಾಡ್ತಾ, ಬೆಳೆದು ನಿಂತ ತಂಗಿಯರನ್ನು ಬೀದಿ ಕಣ್ಣಿಗೆ ತುತ್ತಾಗ್ತಾ ಮನೆ ಹಾಳಾಗೋದು ಅದು ಅಲ್ಲ. ಈಗ ಮಾದು ಎದುರಿಸಿದಂತೆ ಆತ್ಮಹತ್ಯೆ ಮಾಡಿಕೊಂಡು ಅಮ್ಮ ಆ ದುಃಖದಲ್ಲೇ ಸತ್ತು ಇನ್ನು ನಾನು ಊರಿಗೆ ಮರಳಿದ್ರೆ ಇವರು ಊರಿನಲ್ಲಿರುವಂಥ ಕೆಲವು ಸನ್ನಿವೇಶ ಹೇಗಿದೆ ಅನ್ನುವಂಥದ್ದು. ತನ್ನ ತಾಯಿ ಯಾವಾಗಲೂ ಅವ್ರಿಗೆ ಹೇಳ್ತಾ ಇರ್ತಾರೆ, ಅಕ್ಕನ ಮಗಳು ಭಾಗೀರಥಿಯನ್ನು ಮದುವೆ ಮಾಡ್ಕೊ, ನಿನ್ನ ತಂಗಿದಿರ ನಾಲ್ಕು ಜನ ಇದ್ದಾರೆ, ಅವ್ರಿಗೆ ವರವನ್ನು ಹುಡುಕಿ ಮದುವೆ ಮಾಡಿಸು, ತಮ್ಮಂದಿರು ಇಬ್ಬರಿದ್ದಾರೆ, ಅವ್ರ ಜೀವನವನ್ನು ಸರಿ ಮಾಡಬೇಕು, ಇದೆಲ್ಲ ಮಾಡುವಂಥ ತಾಯಿ ಹೇಳ್ತಾ ಇರ್ತಾಳೆ. ಆದರೆ ಮಕ್ಕಳು ಇಬ್ಬರು ಗಂಡು ಮಕ್ಳು ಏನು ಮಾಡಿರ್ತಾರೆ, ಆಗಲೇ ದಾರಿಯನ್ನು ತಪ್ಪಿರ್ತಾರೆ. ಇನ್ನು ಮಾಧು ಯಾವಾಗಲೂ ತಾಯಿಗೆ ಹೆದರಿಸ್ತಾ ಇರ್ತಾನೆ, ಆತ್ಮಹತ್ಯೆ ಮಾಡ್ಕೋತೀನಿ ಅಂತ. ಎಲ್ಲಿ ಆತ್ಮಹತ್ಯೆ ಏನಾದರೂ ಮಾಡಿಕೊಂಡು ಅಮ್ಮ ಇನ್ನೆಲ್ಲಿ ದುಃಖದಲ್ಲೇ ಅವಳು ಕಾಲ ಕಳೀತಿದ್ದಾಳೋ, ನಾನು ಮರಳಿ ಊರಿಗೆ ಹೋದರೆ ನನ್ನ ತಂಗಿಯರ ಸ್ಥಿತಿ ಏನಾಗಿರುತ್ತೋ, ಯಾವ ಪೋಲಿ ಪೋಖ್ರಿಗಳ ಸೊತ್ತಾಗಿರ್ತಾರೋ, ಮಂಗಳ ಸಾರಿಸ್ದೆ, ಹೊಸ್ಲಿಗೆ ರಂಗೋಲಿ ಹಾಕ್ದೆ, ದೇವ್ರ ಕೋಣೆಲಿ ದೀಪ ಹಚ್ದೆ, ಮನೆಯಲ್ಲಿ ಸೂತ್ಕದ ಮನೆಯಂತೆ ಬಿಕೋ ಅಂತಿರುತ್ತೋ ಅಂತ ಕೇಶವ ಯೋಚನೆ ಮಾಡೋದಕ್ಕೆ ಶುರು ಮಾಡಿರ್ತಾನೆ. ಇವನಿರೋದು ಲಂಡನ್ನಿನಲ್ಲಿ, ಆದರೆ ಅವನ ಊರಿನ ಒಂದು ಆ ನೆನಪು ಪದೇ ಪದೇ ಅವನಿಗೆ ಕಾಡ್ತಾ ಇರುತ್ತೆ. ಏನು ಯೋಚಿಸ್ತಿದ್ದಿ ಕೇಶವ್ ಅಷ್ಟೊಂದು ಗಾಢವಾಗಿ, ಈಗೋ ನಮ್ಮ ಟ್ರೈನ್ ಎಂದ ಸ್ಟುವಾರ್ಟ್. ಇಲ್ಲಿ ಯೋಚನೆ ಮಾಡ್ತಾ ಇದ್ದಂಥ ಕೇಶವನನ್ನು ಮತ್ತೆ ಅವನೇನು ಮಾಡ್ತಾನೆ, ಆ ವಾಸ್ತವಕ್ಕೆ ಕರ್ಕೊಂಡು ಬರ್ತಾನೆ. ನಮ್ಮ ಟ್ರೈನ್ ಬಂತು, ಬಾಗಿಲುಗಳು ತೆರ್ಕೊಳ್ತವೆ. ಅವರು ನಿಂತಲ್ಲಿನ ಗಾಡಿಯ ಗಾಜಿನ ಕಿಟಕಿಯ ಮೇಲೆ ಕೆಂಪಕ್ಷರದಲ್ಲಿ ನೋ ಸ್ಮೋಕಿಂಗ್ ಅಂತ ಬರೆದಿರುತ್ತೆ. ಇವನು ಸಿಗರೇಟ್ ಹಚ್ಚಿರ್ತಾನೆ, ಆ ಸಿಗರೇಟ್ ಹಚ್ಕೊಂಡೇನೆ ಅವನು ತನ್ನ ಒಂದು ನೆನಪನ್ನು ಹಿಂದಿನ ನೆನಪಿಗೆ ಹೋಗಿರ್ತಾನೆ. ಆ ಒಂದು ನೋ ಸ್ಮೋಕಿಂಗ್ ಅನ್ನುವಂಥ ಬೋರ್ಡ್ ನೋಡಿದ್ಮೇಲೆ ಇವ್ರೇನು ಮಾಡ್ತಾರೆ, ಹಿಂದೆಗಡೆ ಇರುವಂತಹ ಒಂದು ಡೋರ್ಗೆ ಹತ್ಕೊಳ್ಳೋದಕ್ಕೆ ಅಂತ ಹೇಳಿ ಹೋಗ್ತಾರೆ. ಎಲ್ಲ ಬಾಗಿಲುಗಳು ಮುಚ್ಕೊಂಡ ತಕ್ಷಣ ಇವ್ರೇನು ಮಾಡ್ತಾರೆ, ಆ ಕೊನೆಯ ಒಂದು ಡೋರ್ನಲ್ಲಿ ಆ ಸಿಗರೇಟನ್ನು ಆಚೆ ಹಾಕಿ ಹತ್ಕೊಳ್ತಾರೆ. ಹತ್ಕೊಂಡ ನಂತರ ನ್ಯೂಸ್ ಪೇಪರನ್ನು ಓದೋದಕ್ಕೆ ಶುರು ಮಾಡ್ತಾರೆ. ಆಯಾಸದಿಂದ ಯಾಕೋ ಕಣ್ಣು ಮುಚ್ಚಿದಂಗೆ ಆಗುತ್ತೆ. ಉದ್ಯೋಗದ ಮರಳುತ್ತಿದ್ದ ಮುಖಗಳನ್ನ ನೋಡ್ತಾರೆ. ಆ ಟ್ರೈನಲ್ಲಿದ್ದಂಥ ಕೆಲವು ಮುಖಗಳನ್ನು ನೋಡಿದಾಗ ಆ ಮುಖಗಳು ಏನು ಹೇಗಿರುತ್ತವೆ ಅಂತ ಅನ್ನುವಂಥದ್ದು ಕೇಶವ ನೋಡ್ತಾನೆ. ಅಲ್ಲಿರುವಂತಹ ಎಲಿಯಟ್ನ ಕಾವ್ಯದ ವಸ್ತುಗಳು, ಗಾಡಿಯ ಒಳಗಿದ್ದ ಅಡ್ವರ್ಟೈಸ್ಮೆಂಟ್ಗಳು ಒಂದು ಕಡೆಯಿಂದ ಓದುತ್ತಾ ಬರ್ತಾನೆ. ಒಂದು ಕಡೆ ಗಾಡಿಯಲ್ಲಿರೋ ಅಡ್ವರ್ಟೈಸ್ಮೆಂಟ್ ನೋಡ್ತಾನೆ. ಅಲ್ಲಿ ಕೂತಿದ್ದಂಥ ಕೆಲಸ ಮುಗಿಸ್ಕೊಂಡು ಹೊರಡ್ತಾ ಇದ್ದಂತಹ ಕೆಲಸದ ಒಂದು ಮುಗಿಸ್ಕೊಂಡು ಹೊರಡ್ತಾ ಇದ್ದಂಥ ಜನಗಳ ಮುಖಗಳನ್ನು ನೋಡ್ತಾನೆ. ಮತ್ತು ಹಣ್ಣಿನ ರಸ ಕುಡಿದು ತೆಳ್ಳಗಾಗು, ಮತ್ತು ವಾಲ್ಸ್ ಸಾಸೇಜ್ಗಳನ್ನು ತಿನ್ನು ಅಂತ ಹೇಳಿ, ಮತ್ತು ಗಂಡಸರನ್ನು ಯಾವ ರೀತಿಯಲ್ಲಿ ಹೊಲಿಸ್ಕೊಳ್ಬೋದು ಅನ್ನುವಂಥದ್ದು, ಇವೆಲ್ಲವನ್ನು ಕೂಡ ಆ ಒಂದು ಅಡ್ವರ್ಟೈಸ್ಮೆಂಟಲ್ಲಿರುತ್ತೆ. ಅದನ್ನು ಕೇಶವ ನೋಡ್ತಾ ಇರ್ತಾನೆ. ರಷ್ಯಾದಲ್ಲಿ ಈ ರೀತಿ ಅಡ್ವರ್ಟೈಸ್ಮೆಂಟ್ನ ಬದಲು ಕಮ್ಯುನಿಸಮ್ ಪ್ರಚಾರದ ಬೋರ್ಡ್ಗಳಿರ್ಬೋದು ಅಲ್ವೇ ಸ್ಟುಆರ್ಟ್ನ ಕೇಳ್ತಾನೆ. ಈ ಸ್ಟುಆರ್ಟು ರಷ್ಯಾ ಮೂಲದವನು, ಇವನನ್ನು ಕೇಳ್ತಾನೆ. ಅದಕ್ಕೆ ಸ್ಟುಆರ್ಟ್ ಹೇಳ್ತಾನೆ, ಪಾರ್ಟಿ ಸೇರು, ಯುವಕರ ಮುಂದಾಳಾಗು, ಚಂದ್ರಲೋಕಕ್ಕೆ ಬಾ ಅಂತ ಎಲ್ಲ ಹೇಳ್ತಾನೆ. ಉದ್ದೇಶ ಮನುಷ್ಯನಿಗೆ ಮುಖ್ಯ ಅಂತ ಅದಕ್ಕೆ ಹೇಳ್ದೆ ಕೇಶವ್, ಆದರೆ ನಾನು ಹೇಳಿದ್ದನ್ನು ನೀನು ಒಪ್ಪಲ್ಲ. ಕಮ್ಯುನಿಸಮ್ ಒಂದು ಉದ್ದೇಶ, ಕ್ಯಾಥೋಲಿಕ್ ಧರ್ಮ ಇನ್ನೊಂದು ಉದ್ದೇಶ. ನಾನು ಈ ಎರಡನ್ನ ಒಪ್ಪಲ್ಲ. ಆದರೆ ಗುರಿ ಇಲ್ಲದೆ ಇರೋಕ್ಕಿಂತ ಈ ಸಾಸೇಜ್ ತಿಂದು ಹಣ್ಣಿನ ರಸ ಕುಡಿದು ಆ ಬಟನ್ ಸೂಟ್ ಧರಿಸಿ ಅದಕ್ಕಾಗಿ ದುಡಿತಾ ಹೀಗೆ ಪಾತಾಳದಿಂದ ಮೇಲಕ್ಕೆ, ಮೇಲಿನಿಂದ ಪಾತಾಳಕ್ಕೆ ಸಂಚರಿಸ್ತಾ ಇರೋದಕ್ಕೆ ಯಾವುದಾದ್ರೂ ಒಂದು ಉದ್ದೇಶ ಇರೋದು ಮುಖ್ಯ ಅಂತ ಹೇಳಿ ಕೇಶವ ಹೇಳ್ತಾನೆ. ಇಲ್ಲಿ ಕೂತಿರೋ ಈ ಜನ ನೋಡಿ ಅಸುಖಿಗಳಂತೂ ನಿಂಗೆ ಹೇಗೆ ಗೊತ್ತೇಳು ಅಂತ ಕೇಳ್ತಾನೆ. ಯಾರು? ಸ್ಟುಆರ್ಟ್. ನೀನು ನನ್ನ ದೃಷ್ಟಿಯಿಂದ ಅವರ ಜೀವನ ಸಫಲವೋ ವಿಫಲವೋ ಅಂತ ಹೇಳ್ಬೋದೇ ಹೊರತು ಅವರಿಗೆ ಅವರ ಜೀವನ ಸುಖ ಸಿಗ್ತಾ ಸಿಗ್ಲಿಲ್ವಾ ಅಂತ ಹೇಳೋಕ್ಕಾಗಲ್ಲ. ಸುಖ ಅಸುಖ ಅನ್ನೋದು ಆ ಈ ಗಳಿಗೆಯಲ್ಲಿ ಅನಿಸೋದು, ಸಫಲ ವಿಫಲ ಅನ್ನೋದು ಭೂತ ಭವಿಷ್ಯದಿಂದ ಅಳೆದು ನೋಡೋದು. ಭೂತ ಭವಿಷ್ಯನ ಚಿಂತೆ ಮಾಡೋದವನಿಗೆ ಸುಖ ಅಸುಖ ಮಾತ್ರ ಇದೆ, ಫಲದ ಪ್ರಶ್ನೆ ಇಲ್ಲ. ಇಲ್ಲಿ ಇಷ್ಟು ಮೆಸ್ ಮಾಡ್ತಿರೋ ಅಂತಹ ನನ್ನ ನಿನ್ನಂಥವರು ನೋಡು ಇಲ್ಲಿ ಈ ಥರ ಇದೆ ಅನ್ನುವಂಥದ್ದನ್ನು ಹೇಳ್ತಾನೆ. ನೆನಪು ಕಲ್ಪನೆ ಏನೋ ಎರಡು ಪ್ರವೃತ್ತಿ ಮನಸ್ಸಿಗೆ ಇರೋವರೆಗೆ, ಕಲ್ಪನೆ ನೆನಪಿನ ಇನ್ನೊಂದು ಬೆಳವಣಿಗೆ ಆಗಿರೋವರೆಗೆ ಮನುಷ್ಯನಿಗೆ ಭೂತ ಭವಿಷ್ಯದ ಬಿಡುಗಡೆಯೇ ಇಲ್ಲ. ಕೇಶವ್, ರಕ್ತದ ಬಿಸಿ ಕಡಿಮೆ ಆದಂತೆ ಭೂತದ ಭವಿಷ್ಯ ಕಾಡಿಯೇ ತೀರುತ್ತೆ, ಒಂದು ಸಿಗರೇಟ್ ಕೊಡ್ತೀಯಾ ಅಂತ ಹೇಳ್ತಾನೆ. ಅದಕ್ಕೆ ಸ್ಟುಆರ್ಟ್ ಹೇಳ್ತಾನೆ, ಇಳಿದ ಮೇಲೆ ಕೊಡ್ತೀನಿ, ಯಾಕೆಂದರೆ ಆ ಒಂದು ಟ್ರೈನಲ್ಲಿ ಸಿಗರೇಟನ್ನು ಯೂಸ್ ಮಾಡೋ ಹಾಗಿಲ್ಲ. ಓ don't brother ಅಂತ ಹೇಳ್ತಾನೆ. ಕೇಶವ ಅವನಿಗೆ ಸಿಗರೇಟನ್ನಿತ್ತು ಉದ್ದೇಶನೊಂದು ಓಲ್ಡ್ ಏಜ್ಗಾಗಿ ಮಾಡುವ ಒಂದು ರೀತಿಯ ಸೇವಿಂಗ್ ಇದ್ದ ಹಾಗೆ ಅನ್ನೋ ಥರದಲ್ಲಿ ಹೇಳ್ತಾನೆ. ಇನ್ನು ಟ್ರೈನ್ ನಿಂತ್ಕೊಳ್ಳುತ್ತೆ, ನಾವು ಇಲ್ಲಿ ಇಳಿಯೋದಲ್ಲ ಮುಂದೆ ಅಂತ ಹೇಳಿ ಸ್ಟುಆರ್ಟ್ ಕೇಶವನ್ಗೆ ಹೇಳ್ತಾನೆ. ಅವ್ರ ಗಾಡಿಗೆ ಜನ ತುಂಬಿದ್ರಿಂದ ಸೀಟ್ಗಳೆಲ್ಲ ಪೂರ್ತಿ ಆಗುತ್ತೆ ಆ ಟ್ರೈನಲ್ಲಿ. ಇವರಿಬ್ಬರು ಆ ಬಂದಂತಹ ಮುದುಕಿಯರಿಗೆ ತಮ್ಮ ಸೀಟನ್ನು ಬಿಟ್ಕೊಟ್ಬಿಟ್ಟು ಎದ್ದು ನಿಂತ್ಕೊಳ್ತಾರೆ. ಹುಡುಗಿಯ ಕೋಳಿ ಜುಟ್ಟಿನಂಥ ಕೂದಲಿನ ವೈಖರಿಯನ್ನು ಗಮನಿಸುತ್ತಾ ಕೇಶವ ನಿಂತ್ಕೊಳ್ತಾನೆ. ಈ ಹುಡುಗಿಯರು ಸರಿ, ಆದರೆ ಈಗಿನ ಹುಡುಗಿಯರಿಗೂ ತನ್ನ ತಂಗಿಯರ್ಗ ಹೋಲಿಕೆ ಮಾಡಿ ನೋಡ್ತಾನೆ ಕೇಶವ. ನನ್ನ ತಂಗಿಯರಾಗಲ್ಲ, ಒಂಟಿಯಾಗಿ ಓಡಾಡ್ತಾರೆ. ಇಲ್ಲಿರುವಂಥ ಹುಡುಗಿಯರನ್ನು ತಂಗಿಯರನ್ನು ಹೋಲಿಕೆ ಮಾಡಿದಾಗ, ಆದರೆ ನನ್ನ ತಂಗಿಯರ ಥರ ಅಲ್ಲ ಈ ಹುಡುಗಿರು, ಒಂಟಿಯಾಗಿ ಓಡಾಡ್ತಾರೆ, ಕೆಲಸ ಮಾಡ್ತಾರೆ, ಅವ್ರಿಗೆ ಬೇಕಾದ ಹುಡುಗನ್ನ ಅವರೇ ಆರಿಸ್ಕೊಳ್ತಾರೆ. ಇನ್ನು ನಮ್ಮ ಹುಡುಗಿಯರೋ ಅವ್ರ ನಾಚಿಕೆ ಏನು, ಅವ್ರ ಸೆಳೆ ಏನು, ಅವರ ಒಂದು ಮೊಲೆಯ ಮೇಲಿನ ಸೀರೆ ಸೆರಗನ್ನು ಎಳ್ಕೊಳ್ತಾ ಬಿಂಕ ಬಡಿವಾರ ಒಯ್ಯಾರಗಳೇನೋ ಅಂತ ಹೇಳಿ ಹೇಳ್ತಾರೆ. ಇಲ್ಲಿರೋ ಹುಡುಗಿರು ಆಗಲ್ಲ, ನಿರ್ಭಯವಾಗಿ ಓಡಾಡ್ತಾರೆ, ಯಾವುದೇ ರೀತಿ ಭಯ ಆತಂಕ ಇಲ್ಲ. ಈ ದೇಶದಲ್ಲಿ ಮಧ್ಯಮ ಶ್ರೀಮಂತ ವರ್ಗದ ಹುಡುಗಿಯರಿಗೆ ಅವರ ಅಂಗಾಂಗಗಳನ್ನು ಒದಗಿಸಿಟ್ಟು ಬ್ರಹ್ಮಾಸ್ತ್ರ ಥರ ಅವರು ಅವುಗಳನ್ನು ಉಪಯೋಗಿಸ್ಕೊಳ್ತಾರೆ ನಮ್ಮ ದೇಶದಲ್ಲಿ ಅನ್ನೋ ಥರದಲ್ಲಿ ಮಾತಾಡ್ತಾನೆ. ನನ್ನ ತಂಗಿಯರು ಯಾಕಪ್ಪ ಮನೆಯವ್ರನ್ನ ಈಗ ಪೀಡಿಸ್ಬೇಕು, ಅವ್ರ ಗಂಡನ್ನ ಅವರೇ ಹುಡುಕಿಕೊಳ್ಬಾರ್ದಾ, ಮದುವೆ ಆಗಬಾರ್ದಾ ಅಂತ ಕೂಡ ಅನಿಸಿದ್ದುಂಟು. ಆದರೆ ಅದು ಬರೀ ಅನಿಸಿಕೆ ಅಷ್ಟೇ. ಹಾಗೇನಾದರೂ ಅವ್ರು ನಡೆದ್ರೆ ಮೊದಲು ರೇಗೋನು ನಾನೇ ಅಲ್ವಾ? ಯಾಕೆ ಅಂತ ಅಂದರೆ ಮನೆಯ ಮರ್ಯಾದೆ ಪ್ರಶ್ನೆ. ಪ್ರತಿ ಭಾರತೀಯ ಯುವಕನು ಮನೆಯಲ್ಲಿ ಸನಾತನಿ, ಮನೆಯ ಹೊರಗೆ ಕ್ರಾಂತಿಜೀವಿ. ಈಗ ಸ್ಟುವಾರ್ಟ್ನ ಜೊತೆ ಆಡ್ತಾ ಇರೋ ಮಾತುಗಳನ್ನ ಕೇಳಿದ್ರೆ ಒಂದು ರೀತಿಯ ರೌರವ ನರಕದ ಮೇಲೆ ಕಟ್ಟುವ ತತ್ವಗಳ ಥರ. ಭಾಗೀರಥಿಯನ್ನು ಮದುವೆ ಆಗಿ ನಿಷ್ಕಾಮದಲ್ಲಿ ಮಕ್ಕಳನ್ನು ಹುಟ್ಟಿಸ್ಲಾ, ಅಮ್ಮ ತನ್ನ ಮೊಮ್ಮಗಳನ್ನು ತಾರೀಫ್ ಮಾಡ್ತಾಳೆ. ಅವಳಿಗೆ ಏನಾಗಿದೆಯೋ, ಕಣ್ಣು ಮೂಗು ನೇರವಾಗಿದೆ, ಕೆಂಪಗಿದ್ದಾಳೆ, ಎಸ್ ಎಲ್ ಸಿ ಓದಿದ್ದಾಳೆ, ಬೇಕಾದ್ರೆ ಮುಂದಕ್ಕೆ ಓದಿಸುವಂತೆ, ನಾನೇನು ಬೇಡ ಅಂತ ಅಂದ್ಲ, ಮನೆ ಕೆಲ್ಸಕ್ಕೆ ವೈನಾಗಿ ನೋಡ್ಕೊಂಡು ಹೋಗ್ತಾಳೆ. ಇಷ್ಟೆಲ್ಲ ಅವ್ರ ತಾಯಿ ಯಾವಾಗಲೂ ಹೇಳ್ತಾ ಇರ್ತಾಳೆ. ನನಗೂ ವಯಸ್ಸಾಯ್ತಪ್ಪ, ಹಿರಿಯಣ್ಣನ ಚಾಳಿ ಮನೆ ಮಂದಿಗೆಲ್ಲ ಅನ್ನೋ ಥರ ನಿಂದಾರಿ ನೀನು ಕೊಡದೇ ಇದ್ದರೆ ಹೇಗಪ್ಪ, ಭಾಗೀರಥಿ ಮನೆಗೆ ಬಂದರೆ ಈ ಆರು ಜನ ತಮ್ಮ ತಂಗಿಯರು ಕೂಡ ಒಂದು ದಡ ಸೇರ್ತಾರೆ. ಇದಕ್ಕಿಂತ ದೊಡ್ಡ ಪ್ರಶ್ನೆ ನನಗೆ ಸದ್ಯಕ್ಕೆ ನನ್ನ ತಮ್ಮನ ಮಾಧುವಿನದು. ಅವನ ಜೊತೆ ನಾನು ಸರಿಯಾಗಿ ನಡ್ಕೊಂಡ ಅಂತ ಕೂಡ ಪ್ರಶ್ನೆ ಬರುತ್ತೆ. ಎಸ್ ಎಲ್ ಸಿ ವಿದ್ಯೆ ಮುಗಿಸಿ ಹಾಳಾದ ಮಾಧು, ಕಿರಿಯವ ಸುಧೀಂದ್ರ ಮುಂದೆ ಬಂದನಂದರೆ ಅವನು ಬಿ ಎಸ್ ಸಿಯಲ್ಲಿ ಅವನು ಕೂಡ ದಂಡಯಾತ್ರೆ ಹೊಡೆದಿದ್ದಾನೆ. ಸಾಯಂಕಾಲ ಇಸ್ತ್ರಿ ಮಾಡಿದ ಪ್ಯಾಂಟ್ ಹಾಕಿ ಕೆಂಪು ಟೈ ಹಾಕೊಂಡು ವಾಕಿಂಗ್ ಹೋಟ್ಲಲ್ಲಿ ಬೈಟು ಮಸಾಲ ಬೈಟು ಕಾಫಿ, ಈ ಸ್ವೀಟಲ್ಲಿ ಕಾಸಾದರೆ ಸಿನಿಮಾ ರಾತ್ರಿ ಹತ್ತು ಗಂಟೆಗೆ ಹಿಂದಕ್ಕೆ, ಇಲ್ಲ ಅಂದರೆ ಇನ್ನೂ ಸರೊತ್ತಾದರೂ ಆಯಿತು. ಅಮ್ಮ ಮುಸ್ರೆ ತೊಳೆದೆ ಕಾದ್ಕೊಂಡು ಕೂತ್ಕೋಬೇಕು ಅವ್ನು ಬರೋವರೆಗೂ. ಕೆಲ್ಸಕ್ಕೆ ಬಾರದ ಈ ಒಂದು ವ್ಯಕ್ತಿನ ಯಾಕೆ ಕಾಯಬೇಕು ಅನ್ನೋದು. ನೀನಷ್ಟು ಹೇಳ್ಬಾರ್ದ ಅವ್ರಿಗೆ, ಸಾಯಂಕಾಲ ಆಯಿತು ಅಂದರೆ ತಿಂಗ್ಳಿಗೆ ಒಂದು ಐವತ್ತು ರೂಪಾಯಿ ಹೆಚ್ಚಿಗೆ ದುಡಿಯೋಕ್ಕಂತೂ ಆಗಲ್ಲ ಅಂತ ಹೇಳಿ ಬೈಯೋಕ್ಕಾಗಲ್ವಾ? ನಾನು ನೋಡು ಟ್ಯೂಷನ್ಗೆ ಇಲ್ಲಿ ಸಾಯಬೇಕು, ಅಲ್ಲಿಗೆ ಹೋಗಿ ಕಾಲೇಜಲ್ಲೂ ಕೆಲಸ ಮಾಡಬೇಕು ಈ ಅನಿಷ್ಟಗಳ ಹೊಟ್ಟೆ ತುಂಬಿಸೋಕೆ ಅಂತ ಹೇಳಿ ಅಮ್ಮನ ಮುಂದೆ ಮಕ್ಕಳನ್ನು ಬೈದದ್ದು ಉಂಟು. ಅಮ್ಮ ಬಡಿಸುವ ಪಾತ್ರೆಯನ್ನು ಎದುರಿಗಿಟ್ಕೊಂಡು ತಲೆ ಮೇಲೆ ಕೈಯೊತ್ತು ಮೌನವಾಗಿ ಕೂತ್ಕೋತಾಳೆ. ಇಬ್ಬರು ತಮ್ಮಂದಿರು ಕಲಸಿದ ತುತ್ತನ್ನು ಎತ್ತಿ ಬಾಯಿ ಬಾಯಿಗಿಕ್ಕದೆ ಅಪರಾಧಿಗಳ ಥರ ಕತ್ತು ಬಗ್ಗಿಸ್ಕೊ ಕೂತ್ಕೊಳ್ತಾರೆ. ಅವರು ಊಟನೂ ಮಾಡದೆ ಎದ್ದೋಗ್ತಾರಲ್ಲ, ಯಾಕೆ ಅಂದರೆ ಕೇಶವ ಆ ಥರ ಬೈದಾಗ ಅವರು ಊಟ ಮಾಡದೆ ಎದ್ದೋಗ್ತಾರಂತೆ. ಈ ರೀತಿ ಮಾಡಿದಾಗ ಅವನಿಗೆ ಒಂದು ಸ್ವಲ್ಪ, ಏಕೆ ಅಂದರೆ ಓ ನನ್ನಿಂದ ಅವರು ತಪ್ಪಿತಸ್ಥರು ಅನ್ನುವಂಥ ಭಾವನೆ ಬಂದಿದೆಯಲ್ಲ ಅನ್ನೋ ಥರದಲ್ಲಿ ಅವನು ವರ್ತಿಸುವಂಥದ್ದು ಇದೆ.